ಭೂಮಿಯನ್ನು ಉಳುವಾಗ ಜನಕರಾಜನಿಗೆ ಸಿಕ್ಕ ಸೀತೆಯನ್ನು ಶ್ರೀರಾಮ ಶಿವಧನಸ್ಸನ್ನು ಮುರಿಯುವ ಮೂಲಕ ಮದುವೆ ಆಗ್ತಾರೆ ಅಂತ ನಾವೆಲ್ಲ ತಿಳಿದಿದ್ದೇವೆ. ಆದರೆ ಶಿವಧನಸ್ಸಿನ ಹಿನ್ನೆಲೆ ಏನು? ಶಿವಧನಸ್ಸು ಜನಕರಾಜನ ಹತ್ರ ಏಕಿತ್ತು? ಸೀತೆಯನ್ನು ವರಿಸಲು ಬಂದಿದ್ದ ರಾಜರೆಷ್ಟು? ಇದರ ಪೂರ್ತಿ ವಿವರವನ್ನು ಈ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಭಕ್ತಿ ಮತ್ತು ಶ್ರದ್ಧೆಯಿಂದ Ramayana ವನ್ನು ಓದಿದರೆ ಅಥವಾ ಕೇಳಿದರೆ ಹಿಂದಿನ ಜನ್ಮದಲ್ಲಿ ಅಥವಾ ಇಹ ಜನ್ಮದಲ್ಲಿ ಮಾಡಿದ ಪಾಪಗಳು ಕ್ಷಯವಾಗುತ್ತವೆ. ಇದು ಕೇವಲ ಕಥೆಯಲ್ಲ, ನಮ್ಮ ಆತ್ಮ ಉದ್ಧಾರವಾಗುವ ಮತ್ತು ಪರಮಾತ್ಮನನ್ನು ಹೊಂದುವ ಭಕ್ತಿಯ ಶ್ರೇಷ್ಠ ಮಾರ್ಗವಾಗಿದೆ. ಬಾಲಕಾಂಡದ 66ನೇ ಸರ್ಗ. ಜನಕರಾಜನು ವಿಶ್ವಾಮಿತ್ರರನ್ನು ರಾಮ Lakshmana ರನ್ನು ಸತ್ಕರಿಸಿ ಅವರಿಗೆ ತನ್ನ ಅರಮನೆಯಲ್ಲಿದ್ದ ಧನುಸ್ಸಿನ ಇತಿಹಾಸವನ್ನು, ಸೀತಾ ಪ್ರಾಪ್ತಿಯ ವಿಷಯವನ್ನು ತಿಳಿಸಿ, ರಾಮನು ಧನುಸ್ಸಿನ ಶಿಂಜಿನಿಯನ್ನು ಸೆಳೆದು ಕಟ್ಟಿದರೆ ಸೀತೆಯನ್ನು ಕೊಟ್ಟು ವಿವಾಹ ಮಾಡುವುದಾಗಿ ಹೇಳಿದುದು. ರಾತ್ರಿಯೂ ಕಳೆದು ನಿರ್ಮಲವಾದ ಸುಪ್ರಭಾತವಾಗಲು ಜನಕರಾಜನು ಪ್ರಾತಃ ಸಂಧ್ಯಾ ವಂದನಾದಿಗಳನ್ನು ಮುಗಿಸಿ ಮಹಾತ್ಮರಾದ ವಿಶ್ವಾಮಿತ್ರರಿಗೆ ರಾಮ Lakshmana ರ ಸಮೇತರಾಗಿ ಅರಮನೆಗೆ ಆಗಮಿಸುವಂತೆ ಆಹ್ವಾನವನ್ನು ಕಳುಹಿಸಿಕೊಟ್ಟನು. ಜನಕರಾಜನ ಆಹ್ವಾನವನ್ನು ಸ್ವೀಕರಿಸಿ ರಾಮ Lakshmana ರೊಡಗೂಡಿ ಅರಮನೆಗೆ ಬಂದ ವಿಶ್ವಾಮಿತ್ರರನ್ನು ಮಹಾರಾಜನಾದ ಜನಕನು ಪರಿವಾರದೊಡನೆ ಆದರದಿಂದ ಸ್ವಾಗತಿಸಿ ವಿದ್ಯುಕ್ತವಾದ ರೀತಿಯಲ್ಲಿ ಮೊದಲು ವಿಶ್ವಾಮಿತ್ರರನ್ನು ಅನಂತರ ರಾಮ Lakshmana ರನ್ನು ಸತ್ಕರಿಸಿ ಹೇಳಿದನು. ಪೂಜ್ಯರೇ, ನಿಮಗೆ ಸ್ವಾಗತವನ್ನು ಬಯಸುತ್ತೇನೆ. ನಾನು ನಿಮಗಾಗಿ ಯಾವ ಕಾರ್ಯ ಮಾಡಬೇಕೆಂಬುದನ್ನು ದಯೆಯಿಟ್ಟು ಆಜ್ಞಾಪಿಸಿರಿ. ನಾನು ತಮ್ಮ ಆಜ್ಞಾ ನಿರ್ವಹಣೆಗೆ ಸಿದ್ಧನಾಗಿದ್ದೇನೆ. ಮಹಾತ್ಮನಾದ ಜನಕನ ಕೋರಿಕೆಗೆ ವಾಕ್ಯ ವಿಶಾರದರಾದ ಮುನಿಶ್ರೇಷ್ಠರಾದ ವಿಶ್ವಾಮಿತ್ರರು ಹೇಳಿದರು. ಜನಕರಾಜ, ಈ ಇಬ್ಬರು ಕುಮಾರರು ಕ್ಷತ್ರಿಯರು, ದಶರಥನ ಮಕ್ಕಳು, ತಮ್ಮ ಭುಜಬಲ ಪರಾಕ್ರಮಗಳಿಂದ ಲೋಕ ಪ್ರಸಿದ್ಧರಾಗಿದ್ದಾರೆ. ನಿನ್ನಲ್ಲಿರುವ ಶ್ರೇಷ್ಠವಾದ ಧನಸ್ಸನ್ನು ಇವರಿಗೆ ತೋರಿಸು. ಅದರ ದರ್ಶನದಿಂದ ಈ ರಾಜಕುಮಾರರ ಇಚ್ಛೆಯು ಪೂರ್ಣವಾದಂತಾಗುತ್ತದೆ. ಅನಂತರ ಇವರು ತಮ್ಮ ಇಚ್ಛೆ ಇದ್ದೆಡೆಗೆ ಪ್ರಯಾಣ ಮಾಡುತ್ತಾರೆ. ವಿಶ್ವಾಮಿತ್ರರ ಈ ಮಾತನ್ನು ಕೇಳಿ ಜನಕನು ಹೇಳಿದನು, ಮಹರ್ಷಿಗಳೇ, ಈ ಧನುಸ್ಸಿನ ಇತಿಹಾಸವನ್ನು ಮತ್ತು ಈ ಧನಸ್ಸು ಇಲ್ಲಿರುವ ಕಾರಣವನ್ನು ವಿವರಿಸಿ ಹೇಳುವೆನು, ಕೇಳಿರಿ. ನಿಮಿ ಚಕ್ರವರ್ತಿಯಿಂದ ಆರನೆಯವನಾದ ದೇವರಾತನೆಂದು ಪ್ರಸಿದ್ಧನಾದ ರಾಜನಿದ್ದನು. ಮಹಾತ್ಮನಾದ ದೇವರಾತನ ಕೈಯಲ್ಲಿ ದೇವತೆಗಳಿಂದ ನಿಕ್ಷೇಪ ರೂಪವಾಗಿ ಈ ಧನಸ್ಸು ಇಡಲ್ಪಟ್ಟಿತ್ತು. ಹಿಂದೆ ದಕ್ಷಯಾಗದ ಧ್ವಂಸಕಾಲದಲ್ಲಿ ಮಹಾಪರಾಕ್ರಮಿಯಾದ ರುದ್ರನು ಈ ಧನಸ್ಸನ್ನು ಲೀಲೆಯಿಂದ ಬಗ್ಗಿಸಿ ಹಿಡಿದು ರೋಷಾವಿಷ್ಟನಾಗಿ ದೇವತೆಗಳಿಗೆ ಹೇಳಿದನು, ಯಾವ ಕಾರಣದಿಂದ ನೀವು ಯಜ್ಞದಲ್ಲಿ ನನ್ನ ಆವಿರ್ಭಾಗವನ್ನು ನನಗೆ ಸಿದ್ಧ ಮಾಡಿಕೊಡಲಿಲ್ಲವೋ ಅದೇ ಕಾರಣದಿಂದಾಗಿ ಪೂಜನೀಯವಾದ ನಿಮ್ಮ ಶಿರಸ್ಸುಗಳನ್ನು ಈ ಧನುಸ್ಸಿನಿಂದ ಭೇದಿಸಿಬಿಡುತ್ತೇನೆ. ಹೀಗೆ ಹೇಳುತ್ತಾ ರುದ್ರನು ರೌದ್ರಾವೇಶದಿಂದ ನಿಂತೊಡನೆಯೇ ದೇವತೆಗಳು ಭೀತರಾದರು. ಧೀನರಾದ ದೇವತೆಗಳು ಶಿವನನ್ನು ನಾನಾ ವಿಧವಾದ ಸ್ತೋತ್ರಗಳಿಂದ ಪ್ರಸನ್ನನಾಗಿ ಮಾಡಿದರು. ಅದರಿಂದ ರುದ್ರನು ಪ್ರಸನ್ನನಾಗಿ ದೇವತೆಗಳ ವಿಷಯದಲ್ಲಿ ಪರಮಪ್ರೀತನಾಗಿ ಈ ಮಹಾಧನಸ್ಸನ್ನು ಮಹಾತ್ಮರಾದ ಅವರಿಗೆ ಕೊಟ್ಟು ಬಿಟ್ಟನು. ಧನಸ್ಸುಗಳಲ್ಲಿಯೇ ರತ್ನಪ್ರಾಯವಾದ ಈ ಧನಸ್ಸನ್ನು ದೇವತೆಗಳು ನಮ್ಮ ಪೂರ್ವಜನಾದ ದೇವರಾತನಲ್ಲಿ ನಿಕ್ಷೇಪ ರೂಪವಾಗಿ ಇಟ್ಟರು. ಪೂಜ್ಯರೇ, ಒಮ್ಮೆ ನಾನು ಚಯನಾರ್ಥನಾಗಿ ಭೂಮಿಯನ್ನು ಶೋಧಿಸುವ ಸಲುವಾಗಿ ನೇಗಿಲಿನಿಂದ ಭೂಮಿಯನ್ನು ಉಳುತ್ತಿದ್ದಾಗ ನೇಗಿಲಿನ ಗುಳಕ್ಕೆ ಸಿಕ್ಕಿ ಒಂದು ಹೆಣ್ಣು ಮಗುವು ಹೊರಬಂದಿತು. ಅವಳಿಗೆ ಸೀತೆ ಎಂದು ನಾಮಕರಣ ಮಾಡಿ ನನ್ನ ಮಗಳೆಂದೇ ಭಾವಿಸಿ ಸಾಕಿದೆನು. ಅಯೋನಿಜೆಯಾದ ಇವಳಿಗೆ ವೀರ್ಯ ಶುಲ್ಕದ ಮೂಲಕವಾಗಿ ವಿವಾಹ ಮಾಡಬೇಕೆಂದಿರುವೆನು. ಶಿವಧನಸ್ಸನ್ನು ಮೇಲೆತ್ತಿ ಎದೆಯೇರಿಸಿ ಯಾರು ಅತುಲವಾದ ಪರಾಕ್ರಮ ತೋರುವರೋ ಅವರಿಗೆ ಮಾತ್ರವೇ ಇವಳನ್ನು ಕೊಟ್ಟು ಮದುವೆ ಮಾಡಬೇಕೆಂದಿರುವೆನು. ಮುನಿಪುಂಗವರೇ, ಭೂಮಿಯಲ್ಲಿ ಉತ್ಪನ್ನಳಾಗಿ ಪ್ರವರ್ಧಮಾನಳಾಗುತ್ತಿರುವ ನನ್ನ ಮಗಳಾದ ಸೀತೆಯನ್ನು ಮದುವೆ ಮಾಡಿಕೊಳ್ಳುವ ಸಲುವಾಗಿ ಅನೇಕ ರಾಜರು ನನ್ನ ಬಳಿಗೆ ಬಂದು ಪ್ರಸ್ತಾಪಿಸಿದರು. ಅವರೆಲ್ಲರಿಗೂ ನಾನು ಈ ಸೀತೆಯು ವೀರ್ಯಶುಲ್ಕಳೆಂದು ಅತುಲ ಪರಾಕ್ರಮವಿರುವವನಿಗೆ ಮಾತ್ರವೇ ನಾನಿವಳನ್ನು ಮದುವೆ ಮಾಡಿಕೊಡುವೆನೆಂದು ಸ್ಪಷ್ಟವಾಗಿ ಹೇಳಿದೆನು. ಅನಂತರ ಎಲ್ಲ ರಾಜರುಗಳು ಒಟ್ಟಾಗಿ ಮಿಥಿಲಾ ಪಟ್ಟಣಕ್ಕೆ ಬಂದು ವೀರ್ಯಶುಲ್ಕದ ವಿಷಯವಾಗಿ ಜಿಜ್ಞಾಸೆ ಮಾಡತೊಡಗಿದರು. ಹಾಗೆ ಜಿಜ್ಞಾಸೆ ನಡೆಸುತ್ತಿರುವಾಗ ನಾನು ಶೈವಧನಸ್ಸನ್ನು ತರಿಸಿಟ್ಟೆನು. ಅದನ್ನೆತ್ತಿ ಶಿಂಜಿನಿಯನ್ನು ಸೆಳೆದು ಎದೆಯೇರಿಸಿ ಬಾಣವನ್ನು ಧನುಸ್ಸಿಗೆ ಸಂಯೋಜಿಸುವುದೇ ಶುಲ್ಕವೆಂದು ನಿಶ್ಚಯಿಸಲಾಯಿತು. ವೀರ್ಯಶುಲ್ಕವನ್ನು ಕೊಡಲು ಯತ್ನಿಸಿದ ರಾಜಕುಮಾರರು ಈ ಶೈವಧನಸ್ಸನ್ನು ಹಿಡಿದುಕೊಳ್ಳುವುದಕ್ಕಾಗಲಿ, ಮೇಲೆತ್ತುವುದಕ್ಕಾಗಲಿ, ಅಲುಗಾಡಿಸುವುದಕ್ಕಾಗಲಿ ಸಮರ್ಥರಾಗಲಿಲ್ಲ. ಆಗ ನಾನು ಆ ಪರಾಕ್ರಮಿಗಳನ್ನು ಅಲ್ಪ ಪರಾಕ್ರಮಿಗಳೆಂದು ನಿಶ್ಚಯಿಸಿ ಸೀತೆಯನ್ನು ಕೊಟ್ಟು ಮದುವೆ ಮಾಡುವ ಸಾಧ್ಯತೆ ಇಲ್ಲವೆಂದು ಅವರಿಗೆ ಹೇಳಿ ಕಳುಹಿಸಿದೆನು. ಆದರೆ ವಿಷಯವು ಅಲ್ಲಿಗೆ ಮುಗಿಯಲಿಲ್ಲ. ಮುಂದಾದುದನ್ನು ಹೇಳುವೆನು ಕೇಳಿರಿ. ಆ ಅಲ್ಪ ಬಲದವರಿಗೆ ನಾನು ಸೀತೆಯನ್ನು ಕೊಟ್ಟು ಮದುವೆ ಮಾಡುವ ಸಾಧ್ಯತೆ ಇಲ್ಲವೆಂದು ಹೇಳಿ ಕಳುಹಿಸಿದ್ದಕ್ಕಾಗಿ ಅವರಿಗೆ ಅತ್ಯುಗ್ರವಾದ ಕೋಪವೇ ಬಂದಿತು. ನಮಗಿಂತಲೂ ಪರಾಕ್ರಮಿಗಳಾರಿದ್ದಾರೆ? ಜನಕನು ವೀರ್ಯಶುಲ್ಕದಿಂದಲೇ ಸೀತೆಯನ್ನು ಮದುವೆ ಮಾಡಲು ಸಾಧ್ಯವೇ? ನಮ್ಮಲ್ಲಿ ಪರಾಕ್ರಮವೇ ಇಲ್ಲವೇ? ನಮ್ಮ ಪರಾಕ್ರಮವನ್ನು ಜನಕನಿಗೆ ತೋರಿಸಲೇಬೇಕು. ಹೀಗೆ ನಿಶ್ಚಯಿಸಿದವರಾಗಿ ತಿರಸ್ಕೃತರಾದ ರಾಜರೆಲ್ಲರೂ ಮಿಥಿಲಾ ಪಟ್ಟಣವನ್ನು ಮುತ್ತಿದರು. ಮುನಿಪುಂಗವರೇ, ತಮ್ಮನ್ನು ಅವಮಾನಗೊಳಿಸುವ ಸಲುವಾಗಿಯೇ ನಾನು ಕನ್ಯಾಶುಲ್ಕ ರೂಪವಾದ ಈ ಧನಸ್ಸನ್ನು ಸಿದ್ಧಪಡಿಸಿರುವೆನೆಂದು, ಇದರಿಂದ ತಮಗೆ ಅವಮಾನವಾಯಿತೆಂದು ಭಾವಿಸಿ ರೋಷಾವೇಶದಿಂದ ಮಿಥಿಲಾ ಪಟ್ಟಣವನ್ನು ಮುತ್ತಿ ನಮ್ಮನ್ನು ಪೀಡಿಸತೊಡಗಿದರು. ಒಂದು ವರ್ಷದ ಯುದ್ಧದಲ್ಲಿ ದುರ್ಗ ರಕ್ಷಣೆಗೆ ಸಂಗ್ರಹಿಸಲ್ಪಟ್ಟಿದ್ದ ಸಾಧನಗಳೆಲ್ಲವೂ ನಾಶವಾದವು. ಅದರಿಂದ ನನಗೆ ಬಹಳ ದುಃಖವಾಯಿತು. ಆಗ ನನಗಿದ್ದುದು ಒಂದೇ ಮಾರ್ಗ, ದೇವತೆಗಳನ್ನು ಕುರಿತು ತಪಸ್ಸು ಮಾಡುವುದು. ಸರ್ವ ದೇವತೆಗಳನ್ನು ತಪಸ್ಸಿನಿಂದ ಪ್ರಸನ್ನರಾಗುವಂತೆ ಮಾಡಿಕೊಂಡೆನು. ನನ್ನ ತಪಸ್ಸಿನಿಂದ ಸುಪ್ರೀತರಾದ ದೇವತೆಗಳು ನನಗೆ ಚತುರಂಗ ಬಲವನ್ನು ದಯಪಾಲಿಸಿದರು. ದೇವತೆಗಳು ಪ್ರಸನ್ನರಾಗಿ ಕೊಟ್ಟ ಆ ಚತುರಂಗ ಬಲದಿಂದ ರಾಜರೆಲ್ಲರೂ ಪೆಟ್ಟು ತಿಂದು ಸೋತು ಹೋದರು. ಅವರಲ್ಲಿ ಕೆಲವರು ಅಬಲರು, ಕೆಲವರು ಸಂದಿಗ್ಧವಾದ ಬಲವುಳ್ಳವರು. ಆ ಪಾಪಿಷ್ಟ ರಾಜರು ತಮ್ಮ ತಮ್ಮ ಮಂತ್ರಿಗಳ ಸಮೇತರಾಗಿ ಪ್ರಾಣ ಉಳಿಸಿಕೊಳ್ಳಲು ನಾಲ್ಕು ದಿಕ್ಕುಗಳಿಗೂ ಪಲಾಯನ ಮಾಡಿದರು. ಸುವ್ರತರೆ, ಹೀಗೆ ನೂರಾರು ರಾಜರಿಂದಲೂ ಎತ್ತಲಾಗದ ತೇಜೋವಿಶಿಷ್ಟವಾದ ಈ ಮಹಾಧನಸ್ಸನ್ನು ರಾಮ Lakshmana ರಿಗೂ ತೋರಿಸುತ್ತೇನೆ. ಒಂದು ವೇಳೆ ರಾಮನು ಈ ಮಹಾಧನುಸ್ಸಿನ ಗ್ರಹಣ, ಧಾರಣ, ತೋಲನ, ಆರೋಪಣಾದಿಗಳನ್ನು ಮಾಡಿದ್ದೇ ಆದರೆ ನನ್ನ ಮಗಳಾದ ಅಯೋನಿಜೆಯಾದ ಸೀತೆಯನ್ನು ದಶರಥ ಸುತನಾದ ಈ ರಾಮನಿಗೆ ಮದುವೆ ಮಾಡಿಕೊಡುತ್ತೇನೆ. ಇಲ್ಲಿಗೆ 66ನೇ ಸ್ವರ್ಗವು ಮುಗಿಯಿತು.